ಗಂಡ ಹೆಂಡತಿಯ ನಡುವಿನ ವೈಯಕ್ತಿಕ ಜಗಳ ರಾಜಿ ಮಾಡಲು ಬಂದವರ ಮೇಲೆಯೇ ಗ್ರಾಮಸ್ಥರು ಹಲ್ಲೆ ನಡೆಸಿದ ಘಟನೆ ಬೆಳಗಾವಿ ತಾಲೂಕಿನ ಬೆನಕನಹಳ್ಳಿ ಗ್ರಾಮದಲ್ಲಿ ಸೋಮವಾರ ತಡರಾತ್ರಿ ನಡೆದಿದೆ. ಕ್ಷುಲ್ಲಕ ಕಾರಣಕ್ಕೆ ಎರಡು ಕುಟುಂಬಗಳ ಮಧ್ಯೆ ಆರಂಭವಾದ ಗಲಾಟೆ ತೀವ್ರ ಸ್ವರೂಪ ಪಡೆದುಕೊಂಡಿದ್ದು, ಗಂಡ ಹೆಂಡತಿ ಜಗಳ ರಾಜಿ ಮಾಡಲು ಮುತ್ಯಾನಟ್ಟಿಯಿಂದ ಕೆಲ ಯುವಕರನ್ನು ಕರೆದುಕೊಂಡು ಬಂದಿದ್ದ ಗಂಡಿನ ಕಡೆಯವರ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜಿ ಪಂಚಾಯಿತಿಗೆ ಆಗಮಿಸಿದವರನ್ನೇ ಕೆಲವರು ಥಳಿಸಿ ಓಡಿಸಿದ ಘಟನೆ ನಡೆದಿದೆ ಎಂದು ತಿಳಿದು ಬಂದಿದೆ. ಗಂಡ ಹೆಂಡತಿಯೊಂದಿಗೆ ವಾಗ್ವಾದ ನಡೆಸುತ್ತಿದ್ದ ವೇಳೆ ಪರಿಸ್ಥಿತಿ ನಿಯಂತ್ರಣ ತಪ್ಪಿ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದೆ. ಘಟನೆಯ ಮಾಹಿತಿ ತಿಳಿದ ಕೂಡಲೇ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿ ಪರಿಸ್ಥಿತಿ ನಿಯಂತ್ರಣಕ್ಕೆ ತಂದಿದ್ದಾರೆ. ಮಾರಾಮಾರಿ ಪ್ರಕರಣ ಸಂಬಂಧ ಮೂವರನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗುತ್ತಿದೆ. ತಡರಾತ್ರಿಯೇ ಡಿಸಿಪಿ ನಾರಾಯಣ್ ಬರ್ಮನಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಕುರಿತು ಬೆಳಗಾವಿಯ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಹೆಚ್ಚಿನ ತನಿಖೆ ಮುಂದುವರೆದಿದೆ.
पायांचे काय हालत.
ದಿನಾಂಕ ಹದಿನಾರು ಫೆಬ್ರವರಿ ರಂದು ಬೆನಕನಹಳ್ಳಿ ಊರು ಅಲ್ಲಿ ಒಂದು ಗಲಾಟೆ ನಡೆದಿದೆ. ರಾತ್ರಿ ಒಂಬತ್ತೊಂದು ಗಂಟೆ ಸುಮಾರು ಸುಮಾರು ಹನ್ನೆರಡು ಆರೋಪಿಗಳು ಈ ಪ್ರಕರಣದಲ್ಲಿ ಫಿರ್ಯಾದಿದಾರರು ಶ್ರೀ ಅವಿನಾಶ್ ಸಾಳುಂಕೆ, ಇವರು ಮೂಲತಃ ಸಾಂಗ್ಲಿದವರು, ಸಾಂಗ್ಲಿ ಮಹಾರಾಷ್ಟ್ರದವರು. ಇವರ ಮನೆಗೆ ಬಂದು ಅಲ್ಲಿ ಗಲಾಟೆ ಮಾಡಿದ್ದಾರೆ ಮತ್ತು ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ಪ್ರಕರಣದ ಬ್ಯಾಕ್ಗ್ರೌಂಡ್ ಏನಿದೆ ಅಂದ್ರೆ, ಫಿರ್ಯಾದಿದಾರರು ಅವಿನಾಶ್ ಸಾಳುಂಕೆ ಇವರ ತಂಗಿ ಆರೋಪಿ ನಂಬರ್ ಟು ದೀಪಕ್ ಇವರ ಜೊತೆಗೆ ಐದು ವರ್ಷ ಮುಂಚೆ ಮದುವೆ ಆಗಿದೆ. ಆ ಮದುವೆನಲ್ಲಿ ಏನೋ ಸಂಘರ್ಷ ಆಗಿದೆ. ಆ ವಿಚಾರದಲ್ಲಿ ಮಾತುಕತೆ ಹದಿನಾಲ್ಕು ಫೆಬ್ರವರಿಗೆ ಆಗಿತ್ತು. ಆ, ಅದು ಸರಿ ಆಗಿಲ್ಲ. ಮತ್ತು ಇವರು ಇದರಲ್ಲಿ ಇರುವುದು ಆರೋಪಿಗಳು ಕೂಡ ಆ, ಆರೋಪಿ ನಂಬರ್ ಒಂದರಿಂದ ಆರೋಪಿ ಆರವರೆಗೆ ಇವರು ಸಾಂಗ್ಲಿ ಮಹಾರಾಷ್ಟ್ರದವರು ಇದ್ದಾರೆ. ಮತ್ತು ಅವರ ಜೊತೆಗೆ ಕೆಲವು ಆ, ಮುಚ್ಚಂಡಿ, ಮುತ್ಯಾನಟ್ಟಿ ಮತ್ತು ಕಾಕತಿ ಇವ್ರದ್ದು ಹುಡುಗರು ಆ, ಸೇರಿ ಇವರ ಮೇ- ಪ್ರ- ಪರಿವಾರದ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ, ತಕ್ಷಣವೇ ಆ, ಆ, ಪೊಲೀಸ್ಗೆ ಮಾಹಿತಿ ಬಂದ ತಕ್ಷಣ ನಮ್ಮ ಪೊಲೀಸ್ ಅಧಿಕಾರಿ ಅಲ್ಲಿ ರೀಚ್ ಆಗಿದ್ದಾರೆ. ಈ ಪ್ರಕರಣದಲ್ಲಿ ಹನ್ನೆರಡು ಒಟ್ಟು ಆರೋಪಿ ಇದ್ದಾರೆ. ಅದರಲ್ಲಿ ಏಳು ಆರೋಪಿಗೆ ದಸ್ತಗಿರಿ ಮಾಡಲಾಗಿದೆ. ಅವರು ಯಾವ ಗಾಡಿಗಳು ನಲ್ಲಿ ಬಂದಿದ್ದಾರೆ, ಆ ಕಾರ್ ಮತ್ತು ಮೋಟಾರ್ ಸೈಕಲ್ ಅದನ್ನು ಕೂಡ ಜಪ್ತಿ ಮಾಡಲಾಗಿದೆ. ಆ, ಉಳಿದ ಆರೋಪಿಗೆ ಕೂಡ ನಾವು ಬೇಗನೆ ದಸ್ತಗಿರಿ ಮಾಡ್ತೀವಿ.
ಸರ್, ಚಾಕು ಸಿಕ್ಕಿದೆ ಅಂತ.
ಹೌದು, ಏನೇನು
ಮಾರಕಾಸ್ತ್ರಗಳು.
ಹೌದು, ಕಡ್ಗೆಯಿಂದ ಹೊಡೆದಿದ್ದಾರೆ ಮತ್ತು ಅಲ್ಲಿ ವೆಪನ್ ಕೂಡ ಸಿಕ್ಕಿದೆ.
ಗಾಯ ಗಾಯ- ಗಾಯ ಆಗಿದ್ದಾರೆ ಸರ್?
ಹಾ?
ಗಾಯಾಳುಗಳು ಯಾರು?
ಈ ಇವರ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಬಾ- ಬಾಲಾಜಿ ಸಾಳುಂಕೆ, ಆ, ಮೀನಾ ನಾಯಕ್ ಮತ್ತು ಅವಿನಾಶ್ ಸಾಳುಂಕೆ.
ನಾಲ್ಕು ಮಂದಿ.
ಅದು ಈಗ ಎಲ್ಲ ತನಿಖೆನಲ್ಲಿ ಗೊತ್ತಾಗ್ತದೆ. ಹದಿನಾಲ್ಕನೇಗೆ ಇವರದು ಈ ಇಬ್ರು ಫ್ಯಾಮಿಲಿದು ಮಾತುಕತೆ ಆಗಿತ್ತು ಮತ್ತು ಇವತ್ತು ನೆ- ನಿನ್ನೆ ರಾತ್ರಿ ಆ, ಈ ತರ ಆಗಿತ್ತು.
ಮದುವೆ ಮದುವೆಯಾಗಿ ಎಷ್ಟು ದಿನ ಆಯ್ತು?
ಐದು ವರ್ಷ ಆಗುತ್ತೆ.
ಐದು ವರ್ಷ. ಮಕ್ಕಳು?
ಫ್ಯಾಮಿಲಿ ಜಗಳ ಸರ್.
ಹಾ, ಅಂದ್ರೆ ಜಗಳ ಶುರು ಆಯ್ತು ಇದು ಫ್ಯಾಮಿಲಿ ಮೆಂಬರ್ಸ್ ಮೇಲೆ. ಇವರು ಈ ತರ ಗುಂಪು ಕಟ್ಕೊಂಡು ಅವರ ಮೇಲೆ ಹಲ್ಲೆ ಮಾಡಿದ್ರು. ಅವರ ಆರೋಪಿಗಳ ಮೇಲೆ ನಾವು ರೌಡಿ ಶೀಟ್ ಕೂಡ ಓಪನ್ ಮಾಡ್ತೀವಿ.
ಅಲ್ಲ, ಏನ್ ಜಗಳ ಇತ್ತು ಸರ್? ಗಂಡ ಹೆಂಡತಿ ಜಗಳ ಇತ್ತ?
ಗಂಡ ಹೆಂಡತಿ.
ಡೈವರ್ಸ್ ಕೇಸ್ ಇತ್ತ?
ಅದು ಈಗ ತನಿಖೆನಲ್ಲಿ ಗೊತ್ತಾಗ್ತದೆ.
ಹುಡುಗರು ಕರ್ಸಿದ್ರ ಸರ್, ಬರ್ಲಿಕ್ಕೆ ಬಡಿಲಿಕ್ಕೆ ಅಂತ ಕರ್ಸಿದ್ರ?
ಅದು ಈಗ ಎಲ್ಲಾ ತನಿಖೆನಲ್ಲಿ ಗೊತ್ತಾಗ್ತದೆ. ನಿನ್ನೆ ಜಗಳ ಆಗಿದೆ, ಅವರಿಗೆ ಸೆಕ್ಯೂರ್ ಮಾಡಿದೀವಿ. ಬಾಕಿ ಎಲ್ಲ ತನಿಖೆ ಆದ್ಮೇಲೆ.
ಆಮೇಲೆ ನಿನ್ನೆ ಮೊನ್ನೆ ಒಂದು ಈ ಗೋಮಾಂಸ ಸಾಗಣೆ.
Vinod Kolkar, K M M news, Belagavi.
Adarsha dress circle केवल पुरुषों के लिए लाए हैं ब्रांडेड शर्ट्स, टी शर्ट्स और जीन्स की नवीनतम रेंज। आदर्श ड्रेस सर्कल, खड़े बाजार, बेलगावी।